ಶಿಕ್ಷಕರ ಕೊರತೆ ನೀಗಿಸುವಂತೆ ಆಗ್ರಹ. ಶಿರಾ ತಾಲೂಕಿನ ಪಟ್ಟನಾಯಕನಹಳ್ಳಿ ಗ್ರಾಮದ ಕರ್ನಾಟಕ ಪಬ್ಲಿಕ್ ಸ್ಕೂಲ್ನಲ್ಲಿ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಇದ್ದು, ಒಂದನೇ ತರಗತಿಯಿಂದ ಏಳನೇ ತರಗತಿಯವರೆಗೆ ಇನ್ನೂರ ಇಪ್ಪತ್ಮೂರು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ಐದು ಜನ ಶಿಕ್ಷಕರಿದ್ದು, ಇಂಗ್ಲಿಷ್ ಮತ್ತು ಕನ್ನಡ ಮಾಧ್ಯಮ ತರಗತಿಗಳಿಗೆ ಪಾಠ ಮಾಡುವುದು ಕಷ್ಟ ಸಾಧ್ಯವಾಗಿದೆ. ಹಿಂದಿ, ದೈಹಿಕ ಮುಖ್ಯ ಶಿಕ್ಷಕರ ಹುದ್ದೆ ಖಾಲಿ ಇದ್ದು, ಇರುವಂತಹ ಐದು ಶಿಕ್ಷಕರು ಎಷ್ಟು ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನ ಮಾಡುವುದು ಕಷ್ಟವಾಗಿದೆ. ಪಟ್ಟನಾಯಕನಹಳ್ಳಿ ಸುತ್ತಮುತ್ತ ಇರುವಂತಹ ಸರ್ಕಾರಿ ಶಾಲೆಗಳಲ್ಲಿ ಕಡಿಮೆ ವಿದ್ಯಾರ್ಥಿಗಳಿದ್ದರೂ ಅಗತ್ಯಕ್ಕಿಂತ ಹೆಚ್ಚು ಶಿಕ್ಷಕರಿದ್ದಾರೆ. ಈ ಬಗ್ಗೆ ಮಾತನಾಡಿದ ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಶ್ರೀಧರ್, ಶಿಕ್ಷಣ ಇಲಾಖೆ ಪಟ್ಟನಾಯಕನಹಳ್ಳಿ ಕರ್ನಾಟಕ ಪಬ್ಲಿಕ್ ಶಾಲೆ ಬಗ್ಗೆ ಶಿರಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದು, ತಕ್ಷಣ ಇನ್ನು ಮೂರು ಜನ ಶಿಕ್ಷಕರನ್ನ ನೇಮಿಸುವಂತೆ ಒತ್ತಾಯಿಸಿದ್ದಾರೆ. ಶಾಲಾ ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷ ಪೂಜಾ, ಸದಸ್ಯರಾದ ಎಸ್ಎಚ್ ಪ್ರಕಾಶ್, ನಿಸಾರ್ ಅಹ್ಮದ್, ಗ್ರಾಮ ಪಂಚಾಯಿತಿ ಸದಸ್ಯ ಎಂ ನಾಗೇಶ್, ರಂಗಸ್ವಾಮಿ, ಲೋಕೇಶ್, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಬೇಕೇ ಬೇಕು. ಇನ್ನೂರ ಇಪ್ಪತ್ತು ಜನ ಬೇಕೇ ಬೇಕು, ಬೇಕೇ ಬೇಕು. Hindi teacher, P T teacher ಬೇಕೇ ಬೇಕು, ಟೀಚರ್ಸ್ ಬೇಕು, ಬೇಕೇ ಬೇಕು.
ಅಮ್ಮ.
P T teacher, Hindi teacher.
Hindi teacher ಇಲ್ವಾ? ನೀನು ಇಂಗ್ಲೀಷ್ ಮೀಡಿಯಮ್ಮ, ಕನ್ನಡ ಮೀಡಿಯಮ್ಮ?
English medium.
ಮಾಡ್ತಾರೆ ಪಾಠ ಚೆನ್ನಾಗೆ?
ಹಾಂ, ಮಾಡ್ತಾರೆ.
ಈಗ ನಿಮಗೆ ಹಿಂದಿ ಟೀಚರ್ ಇಲ್ಲ?
ಹಿಂದಿ ಪಿ ಟಿ ಟೀಚರ್ ಇಲ್ಲ.
ಹಿಂದಿ ಮತ್ತೆ ಯಾರು ಹೇಳ್ಕೊಡ್ತಾರೆ ಹಿಂದಿ?
ಹಿಂದಿ ಯಾರು ಹೇಳ್ಕೊಂಡ್ ಕೊಡಲ್ಲ, ಟೀಚರ್ಸ್ ಬೇಕು.
ಬೇಕಾ?
ಬೇಕೇ ಬೇಕು.
ಈ ದಿವಸ ಪಟ್ನಾಯಕನಹಳ್ಳಿಯ K P S Karnataka public ಶಾಲೆಯಲ್ಲಿ ಹೊಸದಾಗಿ ಶಾಲಾಭಿವೃದ್ಧಿ ಸಮಿತಿಯನ್ನು ರಚಿಸಲಾಗಿದೆ. ಈ ಒಂದು ಸಂದರ್ಭದಲ್ಲಿ ನಮಗೆ ಗೋಚರಿಸೋ ಸತ್ಯ ಏನಂದರೆ, ಈ ಶಾಲೆಯಲ್ಲಿ ಕೆ ಪಿ ಎಸ್ ಸಿ ಆಗಿಬಿಟ್ಟು ಇಷ್ಟು ದಿನ ಆದರೂ ಒಂದು ಮೂಲಭೂತ ಸೌಕರ್ಯ ಎಂಬುದು ಮರೀಚಿಕೆಯಾಗಿದೆ. ಇಲ್ಲಿ ಮಕ್ಕಳಿಗೆ ಕೂರಲಿಕ್ಕೆ ಒಂದು ರೂಮ್ ವ್ಯವಸ್ಥೆ ಇಲ್ಲ, ಕೊಠಡಿಗಳು ಭಾಳ ದುಸ್ಥಿತಿಯಲ್ಲಿದ್ದಾವೆ. ಇನ್ನೂ ಒಂದು ಮುಖ್ಯ ಸಮಸ್ಯೆ ಅಂದರೆ, ಹಿಂದಿನ ವರ್ಷಕ್ಕೆ ಈ ವರ್ಷಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ಎರಡನೇ ತರಗತಿಯಿಂದ ಅಪ್ ಟು ಏಳನೇ ತರಗತಿವರೆಗೂ ನಲವತ್ತೈದು ಜನ ಮಕ್ಕಳು ಈ ಶಾಲೆಯಿಂದ ಬೇರೆ ಕಡೆ ಹೋಗಿದ್ದಾರೆ ಟಿ ಸಿ ತಗೊಂಡು. ಇದೇ ಥರ ಆದರೆ ಈ ಶಾಲೆ ಮುಚ್ಚ ಅಂಥದ್ದು ನೂರಕ್ಕೆ ಹಂಡ್ರೆಡ್ ಪರ್ಸೆಂಟ್ ಮುಚ್ಚ ಅಂತ ಸನ್ನಿವೇಶ ಬರ್ತೈತೆ. ಶಿಕ್ಷಣ ಇಲಾಖೆ ಈ ನಿಟ್ಟಿನಲ್ಲಿ ಕ್ರಮ ಕೈಗೊಂಡು ಏನು ಈ ಶಾಲೆಗೆ ಸಮಸ್ಯೆ ಇದೆ ಬಂದು ಸ್ಪಾಟಲ್ಲಿ ವೀಕ್ಷಣೆ ಮಾಡಲಿ ಗೊತ್ತಾಗುತ್ತೆ. ಮಕ್ಕಳಿಗೆ ಬಿಲ್ಡಿಂಗ್ಗಳೆಲ್ಲ ದುಸ್ಥಿತಿಯಲ್ಲಿದ್ದಾವೆ, ಮಕ್ಕಳಿಗೆ ಅಡ್ಡಾಡ್ಲಿಕ್ಕೆ ಎಲ್ಲನ ಧೂಳು, ಇದೇ ನೆಲದಲ್ಲಿ ಮಕ್ಕಳು ಆಟ ಆಡಬೇಕು, ಮಕ್ಕಳಿಗೆ ಆಟ ಆಡೋಕ್ಕೆ ಜಾಗಿಲ್ಲ. ಕೆ ಪಿ ಎಸ್ ಸಿ ಆಗಿ ಅನುದಾನ ಬಂದಿರೋದು, ಅನುದಾನ ಏನಾಯಿತು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಏನು ಈ ಒಂದು ಕ್ಷೇತ್ರ ಶಿಕ್ಷಣಾಧಿಕಾರಿಯವರು ಹಿಂದಿದ್ದಂಥವ್ರು ಬಂದಿದ್ದರು. ನಾವು ಬಂದಂಥ ಆ ಬಿಲ್ಡಿಂಗ್ಗಳು ನೋಡಿಬಿಟ್ಟು ಮಕ್ಕಳನ್ನ ಕೊಂಡ್ರಿಸ್ಬೇಡ್ರಿ, ಕಂಬೈನ್ ಮಾಡಿರಿ ಅಂತ ಹೇಳೋಗಿದ್ರು ಅವರು. ಜವಾಬ್ದಾರಿ ಸ್ಥಾನದಾಗಿರೋರು ಈ ಥರ ಹೇಳ್ತಾ ಇದ್ದಾರೆ. ಮಕ್ಕಳಿಗೆ ಹಿಂದಿ ಶಿಕ್ಷಕರಿಲ್ಲ, ಮತ್ತು ದೈಹಿಕ ಶಿಕ್ಷಕರಿಲ್ಲ. ಯಾಕೆ ಸ್ವಾಮಿ ಹಳ್ಳಿಗಾಡಿನ ಮಕ್ಕಳು ಯಾವುದೋ ಕ್ರೀಡೆಯಲ್ಲಿ ಭಾಗವಹಿಸ್ಬಾರ್ದಾ? ವರ್ಷಕ್ಕೊಂದ್ಸಲ ಏನಕ್ಕೆ ಮಾಡಬೇಕು ನೀವು ಕ್ರೀಡೆ ಅಂತ? ನೀವು ತಾಲೂಕು ಮಟ್ಟ, ಹೋಬ್ಳಿ ಮಟ್ಟ ಅಂತ ಬೇಡ, ಮಾಡಬೇಡಿ. ಶಿಕ್ಷಕರನ್ನು ಕೊಡೋದ್ಮೇಲೆ ಏನಕ್ಕೆ ನೀವು ಮಾಡ್ತೀರ ಅದನ್ನು? ಸರ್ಕಾರದ ಖರ್ಚು, ಸಾರ್ವಜನಿಕರದ ಖರ್ಚಾಗುತ್ತೆ, ಏನಕ್ಕೆ ಮಾಡಬೇಕು ಮಕ್ಕಳಿಗೆ? ಇವಾಗ ಇರ್ತಕ್ಕಂಥ ಐದು ಜನ ಟೀಚರ್ಸು ಅವ್ರನ್ನ ಆಟ ಆಡ್ಸೋಕೆ ಕರ್ಕೊಂಡವ್ರೆ, ಮಕ್ಕಳು ಯಾರು ನೋಡ್ಕೊಂತಾರೆ ಇಲ್ಲಿ? ನಾವು ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ನಾವು ಶಾಲೆಗೆ ಮಕ್ಕಳನ್ನ ತಂದಾಕಿರ್ತೀವಿ. ಮೂರು ವರ್ಷ ನೋಡ್ತಾ ಇದ್ನಿ, ಇದೇ ಸಮಸ್ಯೆ ಈ ಶಾಲೆಯಲ್ಲಿ ಬಗೆಹರಿದ ಸಮಸ್ಯೆನೇ. ದಯವಿಟ್ಟು ಸಂಬಂಧಪಟ್ಟಂಥವ್ರು ಈ ಕಡೆ ಗಮನ ಹರಿಸಿ ಅಂತ ನಂದೊಂದು ಬೇಡಿಕೆ.
ಇಲ್ಲಿ ಪಟ್ನಾಯಕನಹಳ್ಳಿ ಕೆ ಪಿ ಎಸ್ ಶಾಲೆ ಅಂತ ತೆರೆದು ಸುಮಾರು ಐದು ಐದು ವರ್ಷಗಳಾಗ್ತಾ ಬಂದು ಐದಾರು ವರ್ಷಗಳಾಗ್ತಾ ಬಂದರೂ ಇಲ್ಲಿ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳಿಲ್ಲ. ಕೊಠಡಿಗಳ ಕೊರತೆ ಇದೆ. ಇರುವಂಥ ಕೊಠಡಿಗಳು ಸುಮಾರು ಮೂರ್ನಾಲ್ಕು ಕೊಠಡಿಗಳು ಬೀಳುವ ಹಂತದಲ್ಲಿದ್ದು ವಿದ್ಯಾರ್ಥಿಗಳಿಗೆ ಓಡಾಡಲಿಕ್ಕೆ ತುಂಬ ಹೆದರಿಕೆಯಿಂದ ಮಕ್ಕಳು ಶಾಲೆಗೆ ಬರಲಿಕ್ಕೆ ಹಿಂಜರಿತಾ ಇದ್ದಾರೆ. ಅಲ್ಲದೆ ಸುಮಾರು ಇಲ್ಲಿ ಈ ಶಾಲೆಯಲ್ಲಿ ಇನ್ನೂರ ಇಪ್ಪತ್ತು ಇನ್ನೂರ ಇಪ್ಪತ್ತೈದು ಮಕ್ಕಳಿದ್ದರೂ ಸಹ ಕೇವಲ ಐದು ಜನ ಕಾಯಂ ಶಿಕ್ಷಕರಿದ್ದು, ಮುಖ್ಯ ಶಿಕ್ಷಕರ ವರ್ಗಾವಣೆಯಿಂದ ಅದು ಸಹ ಖಾಲಿ ಇದೆ. ಮುಖ್ಯವಾಗಿ ಹಿಂದಿ ಬೋಧನೆ ಮಾಡ್ತಕ್ಕಂಥ ಶಿಕ್ಷಕರ ಕೊರತೆ ಇದೆ. ಇಲ್ಲಿ ಆರು ಮತ್ತು ಏಳು ತರಗತಿ ಮುಗಿಸ್ಕೊಂಡ ತಕ್ಷಣ ಪ್ರೌಢಶಾಲೆಗೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳು ಅಲ್ಲಿ ಹಿಂದಿ ಯಾವ ರೀತಿ ಓದ್ತಾರೆ ಅಂತಕ್ಕಂಥದ್ದು ಭಾಳ ಯೋಚನೆ ಮಾಡಬೇಕಾದದ್ದು ಮಾಡಬೇಕಾದಂಥ ವಿಚಾರ. ಸುಮಾರು ಇಲ್ಲಿ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಎರಡೂ ಇದ್ದರೂ ಕೂಡ ಕೇವಲ ಐದು ಜನ ಶಿಕ್ಷಕರು ಮತ್ತು ಸೆಕ್ಷನ್ ಬೇರೆ ಮಾಡಿದ್ದಾರೆ. ಯಾವ ರೀತಿ ಶಿಕ್ಷಕರು ಮಕ್ಕಳನ್ನು ಸುಧಾರಿಸೋದು ತುಂಬ ಕಷ್ಟ ಆಗಿದೆ. ಮುಖ್ಯವಾಗಿ ಹಿಂದಿ ಶಿಕ್ಷಕರಿಲ್ಲ, ದೈಹಿಕ ಶಿಕ್ಷಕರಿಲ್ಲ. ಆದಷ್ಟು ಸರ್ಕಾರ ಇದ್ರ ಕಡೆ, ಶಿಕ್ಷಣ ಇಲಾಖೆ ಇದ್ರ ಕಡೆ ಗಮನ ಕೊಟ್ಟು ಶಿಕ್ಷಕರ ಕೊರತೆಯನ್ನು ನೀಗಿಸಬೇಕು, ಹಾಗೆ ಕೊಠಡಿಗಳನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತೇನೆ.